ಏ ಏ ಏ ಏನ್ ಮಾಡ್ತೀರಿ? ಅವು ಕುರಿ ಆ ಕಡೆ ವಾದ್ಗಿದಾವು ನೋಡ್ತಿರು. ಆ ಕಡೆ ದಬ್ಬದ್ಗ ವಾದು ನೋಡ ಆ ಕಡೆ. ಇವ್ ನವ್ನು ಹೆಂಗಾರ ಕುರಿ ಕಾಯ್ತಾವೋ ಏನು, ಎಲ್ಲಾನು ಬಿಡ್ತಾವು. ವಿನಯ್ ಇವಕ್ ಮೊಬೈಲ್ ಕೊಡ್ಸಿದ್ದ ತಪ್ಪಾಗ್ಯದನಂತಿನ. ಆ ಮೊಬೈಲ್ ಗದ್ಲಕ್ ಬಿದ್ದು ಕುರಿಗಳು ಹಾಳು ಮಾಡ್ತಾರ. ಏ ಬೀರಪ್ಪಣ್ಣ, ಏನ್ ಮಾಡಕತ್ತಿ ಬಾ? ಅದು ಬಿಳಿ ಕುರಿ ಗಬ್ಬಿಗೆ ಬಂದದಂತ, ಹೋಗಿ ನೋಡಿ ಬಾ. ವಿನೀತ್ ಅವು ಅಂತೂ ನೋಡುದಿಲ್ಲ ಏನಿಲ್ಲ, ಬೇರೆ ಅಡ್ಡಾಡ್ದು ಒಂದ ಮಾಡ್ತಾವು. ತಿರ್ಗೋರ್ಲೆ ತಿರ್ಗೋರ್ಲೆ. ಅವನ್ ಹೇಳ್ತಿ ಅವು ಅಂತೂ ಕಾಯಕ್ ಹೋಗ್ಯಾವ ನೋಡು. ಯಾವ ಗಬ್ಬ ಆಗ್ಯಾವ ಯಾವ ಗಬ್ಬ ಆಗಿಲ್ಲ ನೋಡುದ ಗೊತ್ತಿಲ್ಲ ಅವಕ್ಕ. ಹಿಂಗಾಗ್ಯ ನನಗ ಮರಿ ಕೈಗೆ ಹತ್ತಲಾರ್ದಂಗ ಆಗ್ಯದ.
ಏ ಮಾರಾಯ, ಯಾಕೆ ಒದ್ರಾಡಕತ್ತಿ? ನಾ ಎಲ್ಲ ಹೋಗಿ ಸುದ್ದಿ ಮಾಡ್ತೀನಿ ತಗೋ. ಯಾವದ್ ಗಬ್ಬಿಗೆ ಬಂದದ ಯಾವದ್ ಇಲ್ಲ ಅನ್ನೋದು. ಅಲ್ಲೋ ಗಬ್ಬಿಗೆ ಬಂದ ಕುರಿ ಹಿಂದ ಅದು ಟಗರ್ ಬೆನ್ ಹತ್ತಿರ್ತನ್ನ ಗೊತ್ತಿಲ್ಲ ನಿನಗ. ಬ್ಯಾರೆ ಕುರಿ ಬೆನ್ ಹತ್ತಲ್ಲ, ಯಾವದ್ ಗಬ್ಬಿಗೆ ಬಂದಿರ್ತದ ಅದರಿಂದ ಟಗರ್ಗಳು ಬೆನ್ ಹತ್ತವ. ಹೋಗ, ನಿನ್ ಮಗಳು ಬುತ್ತಿ ತಂದಳ ಇಲ್ಲ ನೋಡು. ಯಾಕಂದ್ರ ಹಸದ್ ಕುಂತಾವು, ಹೊಟ್ಟಿ ಹಸ್ದ ಅಂತ ಹೇಳಕತ್ತೀರ. ನಾನ್ ನೋಡ್ಕೊಂಡ್ ಬರ್ತೀನಿ ಹೇಳಲ್ಲ.
ಏನಾತಪ್ಪ ಇವನು ಅವನು ಇದ? ಅಲ್ಲ ಮಾವ ಮಗಳು ಕೊಡ್ತಾನ ಆಸೆ ಹಚ್ಚಿ 3-4 ವರ್ಷ ಆಯ್ತು. ದೀಡ್ಶೆ ಕುರಿ ಕಾಯ್ಲಕ್ ಹಚ್ಚಾನ. ಮಗಳು ಸುದ್ದಿ ತೆಗೆದ್ರ ಸಾಕಿ ಇವನು ಅವನು ನಾಯಿ ನಾಯಿ ಚೀರಾಡ್ದಂಗೆ ಮಾಡ್ತಾನ ಮನ್ಯಾಗ. ಈ ಟಗರಿನಟ್ಟು ಸುಖ ಇಲ್ದಂಗೆ ಆಗೈತಿ ನೋಡಿ ನಮಗೆ. ಕಮ್ಮಗೆ ತಿತ್ತದ, ಹೋಗಿ ಸಡ್ನ್ಯಾಗ ಬೀಳ್ತದ, ಮತ್ತೆ ಹೊತ್ತು ಹೊಣ್ತಂದ್ರೆ ಯಾವಾದ್ರೆ ಒಂದು ಬಿಳಿ ಕುರಿ ಬೆನ್ನ ಹತ್ತಿ ತಿರುಗುತ್ತದ. ಇದ್ರಟ್ಟು ಸುಖ ಸಹಿತ ನಮಗೆ ಸಿಗಲಾರ್ದಂಗೆ ಆಗ್ಯದ. ನಿತ್ತು ಒದರಾಡೋದೊಂದು ಕಲ್ತಾನ. ಹಿಂಗಾದ್ರೆ ಕೆಲಸ ಆಗೋದಿಲ್ಲ ನಿಂದು. ನಾವು ಏನಾರ ಪ್ಲ್ಯಾನ್ ಮಾಡಿದಾಗ ಬರೋಬರಿ ಆಕೈತಿ. ಈಗ ಲೇ ಬೀರಾ, ಬಾರ್ಲೇ ಇಲ್ಲಿ, ಬಾ ಬಾ, ಇಲ್ಲಿ ಒಂದು ಆಟನೇ ಬೇರೆ ಮಾಡೀನಿ ಬಾನ. ಹಿಂಗಾದ್ರೆ ಇವ ನಮ್ಮನ ಹಂಗ ಅಳಗಲ್ ಹತ್ತಾನ ಇವ. ತಾ ಅದಾನ ಅಗದಿ ಸುಖದಾಗ ನೆಳ್ಳಾಕ್ ಕೂತ ಮಾತಾಡ್ತಾನ ಅಲ್ಲಿ ನಿತ್ತ. ಬಾ ನೀ ಇವತ್ತು ಎರಡ್ರಾಗ ಒಂದು ಆಗಬೇಕಿದ ಅಂದಾಗ ಬರೋಬರಿ ಆಕೈತಿ.
ಯಾಕೋ ಅಣ್ಣ, ಯಾಕೋ ಬಂದೆ ಬಂದೆ ತಡಿ, ಕುರಿ ಹೊಂಟ ಬರ್ತೀನಿ. ಹೋ ಹೋ ಹೋ, ನಿಂದ್ರಪ್ಪ ನಿಂದ್ರ, ಬಂದೆ. ಯಾಕಣ್ಣ ಯಾಕೆ ಹೊದ್ರಕತ್ತಿಲ್ಲ?
ಯಾಕತ್ ಕೇಳ್ತೇ ಅಲ್ಲೇ?
ಯಾಕ?
ಟೈಮ್ ಎಟ್ಟಾಗೈತಿ, ಏನ್ ಸುದ್ದಿ? ಹೊತ್ತು ನೆತ್ತಿ ಮ್ಯಾಗ ಬಂದದ, ಏನಾದ್ರೂ ಬುತ್ತಿ ಬಂದಿಲ್ಲ. ಅವನು ಏನ್ ಸಾವ್ಕಾರ ಅವ್ ನಮ್ಮ ಮಾವ, ನಮ್ಮ ಮಾವನ ಮಗಳು ಬುತ್ತಿ ತರ್ಬೇಕಾದ್ರ ಅಕ್ಕಿ ಅಟ್ಟು ಸಿಂಗಾರ ಮಾಡ್ಕೊಂಡು ನಮಗ್ ಊಟ ತಂದ್ ಹಾಕ್ಬೇಕಾದ್ರ ಆಯ್ತು ಬಗೆ ಹರಿತ 4-5 ಆಕ ಟೈಮ್.
ಮತ್ತೇನ್ ಸಾವ್ಕಾರ ಏನ್ ಮಾಡ್ತಾನಪ್ಪ?
ತರತ್ ತರ್ತಾಳ, ಅವನಿಗೆ ಬಿಸಿ 4 ಚಪಾತಿ ಮಾಡ್ಕೊಂಡ್ ಬರ್ತಾಳ.
ಹ್ಮ್.
ನಮಗ ಟಂಗಳು ತುಕುಡಿ ಖಾರ ಪುಡಿ ಇಂಥದ್ ತೊಗೊಂಡ್ ಬರ್ತಾಳ.
ಬಾ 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 ಬಾ.
ಹಿಂಗಾದ್ರ ಬಗೆಹರಿಯಲ್ಲೇ ಇದೆ.
ಹಾ.
ನೀ ಒಂದ್ ಕೆಲ್ಸ ಮಾಡ, ನಾ ಕುರಿ ನೋಡ್ಕೋತನ.
ಹೇಳಣ್ಣ, ಏನ್ ಮಾಡ್ಲಿ? ಹಾ.
ಅದೆಲ್ಲ ಹೋಯ್ತದ ಉದ್ದ ಕಿವಿದ್ ಹೋತ. ಇದನ್ನ ಒಯ್ ಅತನ್ನ, ಇದನ್ನ ಒಯ್, ನಾ ಕುರಿ ನೋಡ್ಕೋತನ, ನೀ ಬರುತ್ತಾನ.
ಹಾ, ಅಲ್ಲೈತ್ ಒಳಗದ. ಹಾ. ಹಾ.
ಈಕಿನ ಒಯ್ದು ಶಿಸ್ತು ಮಾರಿ ಸಿಕ್ಕಂಗ ತಿನ್ಲಾಕ ತೊಗೊಂಬಾನಿ.
ಮಾಡ್ಬಿಡಮ್ಮ.
ತ್ವಾಳ ಹಿಡ್ದದ ತಿಳುನು ನಮ್ಗೇನ ಹೇಳೋಣ. ತ್ವಾಳ ಹಿಡ್ದದ ಆ ಕಡೆ ಹೋಗಿದ್ದೆವು ಗೌಡ್ರ ಹೊಲದ ಕಡೆ, ಹಳ್ಳದ ದಂಡಿಗೆ ಬಿಟ್ಟಿದ್ದೆವು, ತ್ವಾಳ ಹಿಡ್ದದ.
ಆಯ್ತ್ ಆಯ್ತ್ ಆಯ್ತ್, ಹಾಗೆ ಮಾಡ.
ನಾವೇನು ಹೋಗುಣ ತ್ವಾಳಿಂದ ಬಿಡಿಸ್ಲಾಕ ಹೋಗುಣ ನಾವು.
ಹ್ಮ್ ಹ್ಮ್.
ಅಟ್ ಏನ್ರಿ ಹೇಳ, ನಾ ಇದು ಮಾಡ್ತಾನ.
ಸರಿ ಸರಿ.
ಅಲ್ಲೋ 4 ವರ್ಷ ಆಯ್ತ ನನಗಿನ ಪಗಾರ ಇಲ್ಲ, ನಿನಗಿನ ತಿಂಗಳ ತಿಂಗಳ ಪಗಾರ ಕೊಡ್ತಾರ.
ಬಾ ಬಾ ಬಾ.
ನನಗ ಮಗಳನ್ನ ಕೊಡ್ತಾನ ಅಂತ ಹೇಳಿ ಆಸೆ ಹಚ್ಚಿ ಕುರಿ ಕಾಯ್ಲಾಕ ಹಚ್ಚಾನ. ಇವತ್ ಲಾಸ್ಟ್ ತಮ್ಮ ಏನಂಬುದು ಕುಲ್ಲಾ ಫೈನಲ್ ಮಾತಾಡ್ತಾನ ನಾ ಈಗ. ಹೆಂಗಾರು ಅವ್ರ ತಮ್ಮ ಅದಾನ ಇಲ್ಲಿ, ಕರೆದ್ ಕೇಳ್ತಾನ.
ಮಾತಾಡ ಮಾತಾಡ. ಹ್ಮ್. ಕರಿ.
ಹ್ಞೂ ಅಂದ ಮುಂದ ಕುರಿ ಕೈ ಕಂಬಳಿ ಹೆಗಲಿಗೆ ಬಿತ್ತ ಅನ್ನೋದು, ಇಲ್ಲ ಬಡಿಗೆ ಕಂಬಳಿ ಅವನ ಕೈಯಾಗ ಕೊಟ್ಟ ನಮ್ಮ ಗಾಡಿ ನಾವ್ ಹೊಡೆದ್ರ ಆಯ್ತು.
ಹ್ಮ್. ಹೋಗ್ಬಿಡಮ್ಮ.
ಆಟ ಮಾಡ್ತಾನಪ್ಪ ನಾ.
ನೋಡ್ಕೊಂಡು ಹೋಗ್ಲಿ ಕುರಿ.
ಏ ಗಪ್ಪಲೇ, ನೀ ಮಾರಣ ಮಾರ್ಲಕ್ಕೆ ಹೊಂಟೇನ? ಕೆರು ಎಂತ ಹೋದ ನೋಡಿಲ್ಲ ಅವನ ಕಾಲಾಗ. ಹಿರೇ ಅಲ್ಲಿ ಸಣ್ಣ ಮಾಮನಿತ್ತಲ್ಲ, ಅಲ್ಲಿ ಹೋಗ್ನಿ.
ಹಾ ಕಣ. ಹಾ. ಅಲ್ಯಾಕ ಹೋಗ್ಲನ?
ನಿಮ್ ಮಳೆ ಒದರ್ಲತ್ತಾನ ಅಂತ ಹೇಳಿ ಮಾಮನ್ ಕರ್ಕೊಂಬ ಹೋಗ್.
ಏ ಮಬ್ಸುಳ, ಮತ್ತೆ ಚಂತನ ಓಡಾಡ್ತೇನೆ ನನಗ. ಮಾವ ಏನ್ ನಿನಗ್ ಕೊಡ್ತಾನ, ನನ್ ಕೊಡ್ತಾನ? ಹೋಗ್ ಹೋಗು, ನಾನ್ ಹೋಗಲ್ಲ.
ಹಿಂಗ್ಯಾಕ್ ಮಾತಾಡ್ತೀವಲೇ?
ಮತ್ತೆ ಯಾರಿಗ್ ಕೊಡ್ತಾನೆ ನನಗ ನಿನಗ? ನಿನ್ ಕೆಲ್ಸಕ್ ನಾ ಹೋಗ್ಬೇಕನ?
ಯಾಕ ನಾರೇ ಯಾಕೋಲ್ ಇಲ್ಲಿದೆ ಒದರ್ತಲ್ಲ.
ಹಾ ಹೋದ್ರ, ನಾನ್ ಹೋಗಲ್ಲ ಅಲ್ಲಿ.
ಓ ಮಾಮಾರಿ, ಏ ಮಾಮ, ಹಾ ನಿಮ್ಗ ನಿಮ್ಗ ಬರ್ರಿ ಇಲ್ಲಿ ಬರ್ರಿ. ಹೆಂಗ್ ನಿಂತಾರ ನೋಡ ಕುರಿ.
ಬಾರಪ್ಪ, ಹಳೆ ಕರಕತ್ತನ ಬಾ.
ಅವ್ರ ಕುರಿ ಹಚ್ಚಿಲ್ಲ, ಹೆಂಗಾರು ಹಳೆ ಇಟ್ಟಾರಲ್ಲ ಕಾಯ್ತಾರ ಅಂತ ಹೇಳಿ ನಿಂತಾರ ಅವ್ರ ಹಂಗ. ಬರ್ರಿ ಬರ್ರಿ ಇಲ್ಲಿ ಬರ್ರಿ.
ಯಾಕೆ ಹೋದ್ರಾಗತ್ತೀಯೋ? ಬರ್ತೀನಿ ತಡೆ, ಅಲ್ಲೇ ಬರ್ತೀನಿ. ಮಳಿಗೆ ಎರಳ ಮಾಡವ್ವ ಗಾಳಿಗೆ ತುರ್ಬಾ ಬಿಟ್ಟಾಳು. ಏಯ್ ಎದ್ರ ಸಲ ಒದರಾಡಕತ್ತಿ? ಬುತ್ತಿ ಬರ್ತದ ತಡಿಯೋ, ಈಗ ತರ್ತಾಳ ಮಗಳು.
ಬುತ್ತಿ ಸಂಬಂಧ ಒದ್ರಿ ಲೋಪಾನ, ಬುತ್ತಿ ತರಕ್ಕಿ ಸಂಬಂಧ ಒದ್ರಿ ನಾ ನಿನಗ.
ಮತ್ತ ಏನ್ ಹಂಗಂದ್ರ?
ಏನ್ ಹಂಗಂದ್ರ ಅದ್ ಕೇಳ್ತಿರಲ್ರಿ ಮಾಮ ನೀವು? ಅಲ್ಲ ನಿಮ್ಮ ಅಣ್ಣಾರಿಲ್ರಿ ಅವ್ರು?
ಹಾ,
ಏನ್ ನನಗೆ ಹೊರಗಿನ ಹೋದಿನ ಎನ್ನ?
ನೀ ಏನ್ ಹೊರಗಿನ ಒಂದ್ ನಾ ಹೇಳ್ದೆ?
ಹಾ ಮತ್ತ ಏನ್ ಹೇಳ್ಯಾನ್ರಿ ನನಗ?
ಏನ್ ಹೇಳ್ದ?
ಅಲ್ಲ ನನಗ್ ಮಗಳು ಕೊಡ್ತೀನಿ, ಇಲ್ಲೇ ನಮ್ಮ ಮನೆಗೆ ಕುರಿ ಕಾಯ್ಕೋತಿರಪ್ಪ ಅಂತ ಹೇಳಿದ್ದಿಲ್ಲ.
ಹೌದು.
ಇವತ್ತಿಗೆ 3 ವರ್ಷನ ಹೊತ್ತಾಯ್ತು ಕುರಿ ಕಾಯ್ಕೋತದನ್ನ. ಅಲ್ಲ ಮಗಳು ಕೂಡ ವಿಚಾರ ಐತಿ ಇಲ್ಲ ಅವಾಗ?
ಏನ್ ಹಂಗ ಮಾತಾಡಿದ್ರ?
ಹಂಗ ಮಾತಾಡಿದ್ರ ಅಂದ್ರ ಇವ ಮಾತಾಡಿದ್ರ ಹೆಂಗ?
ಏ ನೀ ಏನ್ ಬ್ಯಾರೆ ಏನು?
ಯಾರೇ ಗಿರೇ ಏನಿಲ್ಲಪ್ಪ, ನನಗ ಆಗುದಿಲ್ಲ ನೋಡಿ ಇವತ್ತ.
ಏ ನಮ್ಮ ತಂಗಿ ಮಗಾರೋ ನೀನು.
ಅದಕ್ಕ ನಾವು ಸ್ವತಃ ಮಾಡಿ ನಿಂಬಲ್ಲಿ ಕುರಿ ಕಾಯ್ಲಾಕ್ ನಿಂತೇವ, ಮಗಳು ಕೊಡ್ತೀವ ಅಣ್ಣ.
ನೋಡ್ತಮ್ಮ, ತಾಯಿ ತಂದೆ ಸತ್ರ ಸೋದರ ಮಾವು ಇರ್ಬೇಕಂತ. ದೇವಿನಂತವ್ರು ಇಬ್ಬರು ಸೋದರ ಮಾವುಗಳದೀವು. ನಮಗಿರಾಕ ನಮ್ಮ ಅಣ್ಣಗ್ ಒಂದೇ ಒಂದು ಮಗಳು, ಆಕೆನು ಕೊಡ್ತೀವಂತ ಅವ ಹೇಳೋದಂದ್ರೆ ಮದ್ವಿ ಮಾಡ್ಲಾರ್ದೆ ಇರ್ತಾನೇನು?
ಯಾವಾಗದು ಕೊಡೋದು ಬರೀ ಕುರಿನೇ ಕಾಯ್ಕೋತವಲ್ಲ ಏನ?
ಏ ಎಲ್ಲಾನು ಬೇಕಲ್ವ?
ಅವ ನಮ್ಮ ತಂಗಿಗೆ ಮಾತು ಕೊಟ್ಟಾನ, ನಿನಗ ಕೊಡ್ತೀನಿ ಅಂತೇಳಿ. ಈ ವಿಚಾರ ಬಿಟ್ಬಿಡ. ಏಯ್ ಹೋಗಲ, ಕುರಿ ಕುರಿ ನಡೆದೋಡ್ ಹೋಗ.
ಏನ ನಾವ್ ಹೋಗಲ್ಪನ?
ಕುರಿ ಯಾಕ?
ಏ ಇವತ್ ಎರಡ್ರಾಗ ಒಂದ್ ಆಗ್ಬೇಕ. ಅವ ಕೊಡ್ತೀನ ಅಂದ್ ಮಾತ್ ಕೊಟ್ಟ, ಆ ಮಾತಿನ ಪ್ರಕಾರ ಉಳ್ದ ನಾ ಕುರಿ ಕಾಯವ.
ಹಾ
ಇಲ್ಲ ಅಂದ್ರ ನನಗೇನ್ ಆಗುದಿಲ್ಲ. ತೋರಿ ನಿಮ್ ಬಡಗಿ ತೋರಿ, ನಿಮ್ ಕಂಬಳಿ ತೋರಿ, ಹೊಂಟ್ನೆ.
ಏ ಏನ್ ಹಂಗಂದ್ರ?
ಹೌದು ಮತ್ತ
ಏ ನಾ ಎಲ್ಲ ಒಪ್ಪಿಸ್ತೀನಿ.
ಈಗ ನಡಿ, ಈಗ ಅಲ್ಲಿ ನಿಂತು ಚೀರಾಡೋದು ಗೊತ್ತಾಕತಿ. ಈಗ ನಡಿ, ಈಗ ಅಲ್ಲಿ ಕೇಳಕತ್ತಿ ನಡಿ.
ನಡಿ. ಮಗಳು ಹೆಂಗ ಬುತ್ತಿ ತಂದಿರ್ತಾಳ, ಅಲ್ಲೇ ಉಣ್ಕೋತ ಮಾತಾಡೋಣ ಬಾ ಬಾ.
ಹಾ ತರ್ತಾಳ ನಡಿ, ಕೇಳಕತ್ತಿ ಬಾರ್ಲಿ ಬೀರ್ಯ.
ಏ ಏನು ಮದ್ವಿ ಮದ್ವಿ ಅಂತ ಬಡ್ದಾಡಿದ್ರ? ಏಯ್ ನಮ್ಮ ನಮ್ಮ ಕೆಲ್ಸದ ನಡಬರಕ ನಿಂದೇನ್ ಇರ್ತದೋ, ಹೋಗ್ ಕುರಿ ನೋಡು ಹೋಗು.
ಹೋಗ್ ಹೋಗ್ ರಾಮರೇ, ನಿಮ್ ತಿಂಡ ನಾನ್ ಯಾಕೆ ಬರ್ಲಿ, ನಂದ ನನಗ್ ತಿಳಿದದ. ನಾವ್ ಹೋತ್ ನೋಡ್ ಹೋರಿ.
ಹೋಗ ಹೋಗ, ಅಲ್ಲಿ ಜ್ವಾಳದ ಹೋಗ್ತಾವಣ.
ಹಾ ಆಯ್ತ್ ಆಯ್ತ್ ತೋರಿ.
ಹಿರೇ ನಾ ಹೇಳಿನ್ಲ ನಿನಗ, ಇವತ್ ಕೆಲಸ ಆಲಿಕ ನಾಳೆಗೆ ಅದನ್ನ ಮಾಡೋಣ ನಾವು.
ಹಾ ಅಣ್ಣ. ಹಾ ಹಾ ಆಯ್ತ್ ಆಯ್ತು, ನೋ ಗೊತ್ತದ, ಹೋರಿ ಹೋರಿ.
ಹಾ
ಹಾ ಮಾಡ್ತೀನಿ ತಗೋ.
ಏನ್ ಮಾತಾಡ್ಕೊಂಡ್ರು ಮಕ್ಕಳು ಇಬ್ಬರು ಕೂಡಿ.
ಅಲ್ಲ ಬರೀ ಕುರಿಯನ್ನೇ ಕಾಣತಾವು, ಕುರಿ ಕಾಯೋರೇ ಕಾಣವಲ್ರು. ಎಲ್ ಹೋದ್ರಿ ಇವ್ರ? ಅಯ್ಯನು ಅಪ್ಪ ಅಲ್ಲಿ ನಿಂತನಲ್ಲ ಗಿಡದ ಬಡ್ಯಾಗ, ಅವನ ಹಂತಕ್ಕೆ ಹೋಗ್ತೀನಿ.
ಈಗ ಬಂದೆ ಯವ್ವ? ಅವು ಹೊಯ್ಕೊಳಕತ್ತಾರ ಊಟ ಇಲ್ಲ ಊಟ ಇಲ್ಲ ಅಂತೇಳಿ. ನಿನಗಂತೂ ಜಲ್ದಿ ಬುತ್ತಿ ತರದಾಗ ಗೊತ್ತಿಲ್ಲ ನೋಡು.
ಏನ್ ಮಾಡ್ಲಿ ನಾನು? ಬಾಳ ಐತ್ ಅಡ್ಗಿ ಮಾಡೋದು, ಅದಕ್ಕೆ ಲೇಟ್ ಆಯ್ತು.
ಹೌದಾ?
ಅಪ್ಪ ನಿನ್ ಪೂರ್ತಿ ನಾಲ್ಕೇ ನಾಲ್ಕ್ ಚಪಾತಿ ಮಾಡೀನಿ, ಅವ್ರಿಗೆಲ್ಲ ತಂಗಳ ರೊಟ್ಟಿನೇ ತಂದೀನಿ.
ಹಾ, ಅದನ್ನ ಮಾಡಿ. ಅವನವನ ಅವ್ರಿಗೆ ಸುಖದ್ದು ತಿನ್ನಿಸಿದ್ರು ಸೊಕ್ಕ ಬರ್ತದ, ಇಲ್ಲಾಂದ್ರೆ ನಮ್ಮನ್ನ ಬಿಟ್ಕೊಟ್ಟು ಯಾಕಡೆರ ಜಿಗದ್ ಬಿಡ್ತಾರ ಅವ್ರು. ಹಿಂಗಾಗಿ ಕುರಿ ಗಬ್ಬಾಗವಲ್ಲವು.
ನಿನಗರೆ ಬರೇ ಗಬ್ಬದ ಚಿಂತಿ.
ಹೌದಾ? ನಿನ್ನ ಅವನು ಒಂದು ಕುರಿಗೆ 4 ಕುರಿ ಆಗ್ಬೇಕು. ನಿನಗೇನ್ ಗೊತ್ತೈತಿ? ನಾಳೆ ನಿನ್ನ ಮದುವೆಗೆ ಏನಾರ ಬ್ಯಾಂಕ್ ಕಳು ಮಾಡ್ಲೆ? ಹುಚ್ಚುಮಲ್ಲಿನ ಇದೆಯವ ನೀ, ಶಾಣೆತನನೇ ಇಲ್ಲ.
ಆಯ್ತಾ, ಕರಿ ಅವ್ರಿಗೆ ಊಟ ಮಾಡ್ತಾರೇನ್?
ಏ ಅಳಿಯ, ಏ ಉರ್ದು ಬೀಜ ಬಾರ್ಲೆ, ಊಟ ಬೇಕಾ ಬೇಡ? ಬಂದಾಳ ಬಾ ನನ್ನ ಮಗಳು, ತಂದಾಳ ತಿಂದು ಹೋಗ್ರಿ.
ಏ ತಮ್ಮ, ಅಣ್ಣ ಕರ್ಯಾಕತ್ತೇನ ಬುತ್ತಿ ಬಂದ್ರ ಅದಕ್ಕಷ್ಟು ಹೋದ್ರು.
ಏ ಬೀರು, ಏ ಊಟ ಮಾಡಕತ್ತಿ ಬಾ, ಬುತ್ತಿ ಬಂದ ಬಾ ಬಾ ಬಾರ. ಒದೇ ಅಲ್ಲೇ ನಿಂತ ಕೈ ಮಾಡ್ತಿಲ್ಲ.
ನಡಿ ನಡಿ ನಡಿ, ಬರ್ತಾನ ಬಾ. ಏನೇನ್ ಮಾಡ್ಕೊಂಡ್ ಬಂದಾಳು ಮಗಳು ಯಾರಿಗ್ ಗೊತ್ತ? ಬಿಸಿ ಬಿಸಿ ಹೊಡೆದ್ ಬಿಡೋದು ಬಾ ಇವತ್ತ.
ತರ್ತಾಳ ಬಿಸಿ ಬಿಸಿ ತಿನ್ನ. ಅವನಿಗೆ 4 ಚಪಾತಿ ತಂದಿರ್ತಾಳ, ನಮಗ ತಂಗಳು ತುಕಡಿ ತಂದಿರ್ತಾಳ. ಆಕಿ ಬುತ್ತಿ ತರೋದು ಗೊತ್ತಿಲ್ಲ ಏನ್ ನಮಗ?
ಏ ಬರೇ ಇದನ್ನ ಹೇಳ್ತಿಲ್ಲ, ಅದನ್ನ ತಂದ್ರ ಬಿಚ್ಚಿದ್ರ ಗೊತ್ತಾಕೈತಿಲ್ಲ.
ಏ ಮರ, ನಾ ನಿನಗೇನ್ ಹೇಳಿನಿ? ನನಗ ಊಟದ ಬುತ್ತಿದ ಏನು ಚಿಂತಿಲ್ಲ. ನಾ ಏನ್ ಹೇಳಿನಿ ನಿನಗ ಅಲ್ಲಿ ಆ ಮಾತ್ ಕೇಳ. ಅವ ಹ್ಞೂ ಅಂದ ಮತ್ತ ಕುರಿ ಕಾಯ್ಲಾಕ ಹೊಕ್ಕನ. ಇಲ್ಲ ಅಂದ್ರ ಅವನ ಕಂಬಳಿ ಅವನ ಕುರಿ ಅವನ ಕಂತೇಲಿ ಬಿಟ್ಟು ಹೋಗ್ಬಿಡ ಅವನ.
ಅಣ್ಣ ಏನ್ ಮಬ್ಬದಿವ ಮರೆ, ಕಂಬಳಿ ಅಲ್ಲೇ ಹೋಗುದ್ ಬಂದಿದಲ್ಲ, ತರಕ್ ಬರಲ್ಲ ಅಣ್ಣ? ಊಟ ಆದಂದ್ರ ಬಂದ್ ಬಿಡ್ತೀರ ಹಿಂಗೆ ಕಂಬಳಿ ಬಿಟ್ಟು. ತೋರಿ ತೋರಿ.
ಬಂದ್ರು ನೋಡಿ ಅವ. ಏಯ್ ಹಂಗ್ಯಾಕೆ ನಿಂತಿರ್ರಿ? ಊಟ ಮಾಡ್ಕೊಂಡು ಹೋರಿ ಕುರಿ ಹತ್ರ.
ಏ ಏನ್ ಊಟ ಮಾಡ್ತಾರೋ ಅಣ್ಣ? ಆ ಹುಡುಗ ನೋಡ್ರ ದಿವ್ಸ ಕಿರಿಕಿರಿ ಹಚ್ಚನ, ಕುರಿ ಕಡೆ ಲಕ್ಷ ಸಹಿತ ಕೊಡಲ್ಲಾಗ್ಯಾನ.
ಮುಳ್ಳು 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 ಮುಳ್ಳು.
ಆ ಇರ್ ಬಿಡಮ್ಮ, ಯಾವಾಗ್ಲೂ ಹೊಲ್ದಾಗಿರೋರೆ ಮುಳ್ಳಾದ್ರೇನು ಕಟ್ಟಿಗೆ ಆದ್ರೆ ನಡೀತದೆ.
ಏನಂತಾನವ?
ಏನಂತ ಏನು ನೀ ಏನ್ ಮಾತು ಕೊಟ್ಟಿದ್ ನಮ್ ತಂಗಿಗ?
ಏ ಮಾತ್ ಕೊಟ್ರಿ ಏನಾತು ನೀನ? ಇನ್ನ ಅವ ಕಾಯಿಲಿ ಕುರಿ ಆಕೆ ಒಲ್ಲೆ ಅನ್ನಕತ್ತೇಳ. ಇನ್ನ ಯಪ್ಪ ನಾ ಕಲಿತೀನಿ ನಾ ಕಲಿತೀನಿ, ಮತ್ತೆ ಶಾಣದ ಆಗ್ಬೇಕ ಬೇಡ.
ನೋಡೋಣ, ನೀ ಅಕ್ಕಿ ಹೇಳ್ದಂಗ್ ಕುಣ್ದಿ, ಇದ್ರಾಗ ನಾವ ಹುಚ್ಚರಾಕಿವಿ.
ಹೆಂಗ?
ಅಲ್ಲ, ನಮ್ ತಂಗಿಗೆ ಏನ್ ಮಾತು ಕೊಟ್ಟಿವಿ?
ಏನ?
ನಮ್ಮ ಮಗಳ ನಿನಗ ಕೊಡ್ತೀನಿ ಅಂತ ಮಾತು ಕೊಟ್ಟಿ.
ಹೌದು, ಅದು ಕೈಯಾಗ ಕಾಲು ಕೊಟ್ಟು ಮತ್ತೆ ಇದು ಅಲ್ಲ, ಕೈಯಾಗ ಕೈ ಕೊಟ್ಟು ಮಾತಾಡಿ ಬಿಡು.
ಹಾ ಮತ್ತ ಅಲ್ಲ, ಅವ್ರ ಅಪ್ಪ ಸತ್ತ ಬಳಕ ಪರದೇಶದ ಅಂತೇಳಿ ನಾವ ತಗೊಂಡು ಇಲ್ಲಿ ಬಂದು ಇಟ್ಕೊಂಡಿವಿ.
ಹ್ಮ್ ಹ್ಮ್
ಹಾ, ಅವನು ಇದ್ದು ಬಿದ್ದ ಆಸ್ತಿ ಎಲ್ಲ ಮಾರೇ ಇವು ಕುರಿಗಳೆಲ್ಲ ನಾವು ತಗೊಂಡಿದ್ದು.
ಹ್ಮ್ ಹ್ಮ್
ಮತ್ತ ಅವನಿಗೆ ಮೋಸ ಮಾಡಿದ್ರೆ ಹೆಂಗು?
ಏ ಏನು ಶಾಣೆ ಓದಿಲ್ಲ ಏನಿ?
ಯಾಕ
ಏನ್ ಯಾಕ ಅಂತೀವಿ ಹಳೆ ಅಂತೇನೊಂದು. ಅವು ಕುರಿ ತಗೊಂಡ್ರಿ ಏನಾಯ್ತು? ಕುರಿ ನಮ್ಮ ಮನಿಗ್ ಬರ್ತಾವ, ನಾಳೆ ಅವ್ರ ಇಬ್ರು ಗಂಡ ಹೆಂಡತಿ ಮನಿಗ್ ಹೋಗ್ತಾವಿಲ್ಲ.
ಅವ್ರ ಮನೆಗೆ ಹೋಗ್ಕೋ, ಇರಾಕ್ ಒಂದ ಒಂದು ಮಗಳು.
ಮತ್ತೆ ಅದಕ್ಕಂತ ನಾನು ಕುರಿ ಕಾಯಕ್ ಹಚ್ಚಿನ ಆ ಮಗನ್ನ.
ಏ ನೀ ಏನ್ ತೀರ್ಮಾನ ಮಾಡ್ತಿ ಮಾಡಪ್ಪ, ಯಾಕಂದ್ರ ಅವ್ನ್ ನಮಗ್ ಸಾಕಾಗಿ ಹೋಗ್ಯದ.
ಹ್ಞೂ ನೀ ಸುಮ್ಮಿರು, ನನ್ನ ಹಳೆ ನನಗ್ ಗೊತ್ತೈತಿ, ನಾ ಎಲ್ಲ ಬಗೆಹರಿಸ್ತೀನಿ ಹೇಳು.
ಆಯ್ತು ಹೇಳ, ನೀನೇ ಬಗೆಹರಿಸ್ಕೋ, ಬಗೆಹರಿಸ್ಕೋ ನೀ.
ಯಾವ ಅದು ಕುರಿ ಕಾಯ್ದಕ್ಕೆ ಏನಂತೀನಿ?
ನಾವ್ ಅಲ್ಲಪ್ಪ ಈಗ ಒಂದ್ ಎಕ್ಸಾಮ್ ಎಲ್ಲ ಮುಗಿಲಿ, ಈಗಿನ ಬ್ಯಾಸ್ಗೆ ಅದಲ್ಲ, ಥಂಡ್ ಹತ್ತದ ನೋಡ್ಕೋತೀನಿ ತೋ.
ಯಾಕ? ಹಾ ಹಾ ಓ ಪರೀಕ್ಷೆ ಮುಗಿಬೇಕು ಅನ್ನಿಂದು.
ಹ್ಮ್
ಶಾಣೆದವನವ ನನ್ನ ಗೆಂಡಿ.
ಹ್ಮ್
ಪರೀಕ್ಷೆ ಮುಗ್ದಿಂದಾರ ಮದ್ವೆ ಆಗ್ತಿಲ್ಲ, ಅವನಿಗೆ ಹಂಗ ಹೇಳಿ ಕಳಿಸಲ್ಲ ಏನ?
ಹ್ಮ್ ಹ್ಮ್
ಏನ್ ಹೇಳ್ಕಳ್ತೋ ಹಿಂಗ ತಲಿ ಮ್ಯಾಗ ಕೈ ಆಡ್ಸಿ ಆಡ್ಸಿ ಮುದ್ದು ಮಾಡಿ ಬೆಳೆಸಿ ಬಿಟ್ಟಿದಕ್ಕಿನ.
ಇವನು ಇವಂದೇನಿಲ್ಲ ನಿಮ್ಗೆ.
ಏ ಮತ್ತೇನು ಎಕ್ಸಾಮ್ ಮುಗಿಲಿ, ಮಳೆಗಾಲದಾಗ ನೋಡ್ತೀನಿ ಚಳಿಗಾಲದಾಗ ನೋಡ್ತೀನಿ, ಏನ್ ಮಾತ ಇವ್ ಮಾತಾಡು.
ಯವ್ವ ನಿನಗಿಂತ ಮೊದಲು ನಿಮ್ಮ ದೊಡ್ಡಪ್ಪಗ ಅವಸರ ಆಗ್ಯದ ನೋಡು.
ಅವನಿಗೆ ಮಾಡಿ ನಂದ್.
ಏ ಅದ ಹೇಳ್ತೀನಿ, ಸುಮ್ಮನೆ ಇರು. ಅಲ್ಲೇ ತಂದಿ ಮಗಳ ನಡ್ಬರ್ಕ್ ಬಂದ್ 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 ಬಂದ ಅವನವನು ಕುರಿ ಗಬ್ಬಿದ್ದು ಈಲಾರ್ದಂಗ್ ಮಾಡಿ ಇಟ್ಟಿರಿ.
ಅವನಿಗೇನ್ ಹೇಳ್ತಿ? ಇದೆಲ್ಲ ತಲಿ ತುಂಬ ಅವ, ಅವನಿಗೆ ಹೇಳ.
ಅವ ಹಾ ಹಾ ಏನ್ ಹೇಳ್ತೀನಿ, ಇನ್ನೊಂದ್ ದಿವ್ಸ ದಿನ ಹೋಲಿ ಚಂದಾಗಿ ಕುರಿ ಮೇಯ್ಸು, ಆಕಿದು ಮುಗಿತದ ಎಕ್ಸಾಮು, ಅವಾಗ ಎಲ್ಲ ಸುದ್ದಿ ಮಾಡಿ ಕೈ ಬಿಡ್ತೀನಿ ಅಪ್ಪ.
ಆತಲ್ಲ ತಮ್ಮ, ಹೇಳ್ದಲ್ಲ ನಮ್ಮ ಅಣ್ಣ ಹಂಗಾರು ಕೊಟ್ಟ ಮಾತಿಗೆ ತಪ್ಪವಲ್ಲ, ದೊಡ್ಡ ಹೆಸರು ತಗೊಂಡನವ.
ಎದ್ರಾಗ ತಗೊಂಡಿನಿ ಅವ್ವ ಹೆಸರು, ನಿಮ್ ದೊಡ್ಡಪ್ಪ ಹೆಸರು ಹೆಸರು ಅಂತಾನ. ಮತ್ ನೋಡು ಅದ್ರಾಗ ಏನಾರ ಹೆಸರು ಇಟ್ಟಾನೇನ ಅಂತ ನೋಡ್ಯಾನ.
ಅದೇನ್ ನಮಗ್ ಗೊತ್ತಿಲ್ಲಪ್ಪ, ಪರೀಕ್ಷೆ ಮುಗಿಲಿ, ಆಕಿ ಪಾಸ್ ಆಗಾನ, ಮತ್ ಫೇಲ್ ಆದ ಅಂದ್ರೆ ಮತ್ತೆ ಹೊಳ್ಳಿ ಕುಂಡ್ರಿಸಿ ಮತ್ತೆ ಬರಿಲಾಕ ಹಚ್ತೀರಿ.
ಏ ಹಚ್ಚಂಗಿಲ್ಲ.
ಏನೇನ ಆಗುದಿಲ್ಲ ನನಗ. ಆಕಿ ಹೇಳ್ತಾಳ ಚಳಿಗಾಲ ಬರ್ಲಿ ನೋಡ್ತೀನಿ, ಮಳೆಗಾಲ ಬರ್ಲಿ ನೋಡ್ತೀನಿ, ಅಂದ್ರೆ ಅದನ್ನ ನೋಡ್ಕೋತೋರಿ ನಾವು ಕುರಿ ಕೂಡ ಇಲ್ಲಿ ಅಡವ್ಯಾಗ ಬೀಳ್ತೇವಿ.
ಏ ಕಡ್ಡಿ ಮುರ್ದಂಗ್ ಮಾತಾಡ್ಬೇಡ, ರಕ್ತ ಸಂಬಂಧ ಅನ್ನೋದು ಬಹಳ ದೊಡ್ಡದೈತಿ. ಏನ್ ಸಿಟ್ಟಿಗೆ ಅಂದ್ರೆ ಕುರಿ ನೋಡ್ಕೋರಿ ಕಂಬಳಿ ಒಗಿತೇನೆ ಅಂದ್ರೆ ಏನ್ ಮಾತದು?
3 ವರ್ಷ ಆಯ್ತಲ್ಲ ನೋಡ್ಕೋತ ಬಂದನೀಗ, ಬರೇ 3 ವರ್ಷ ಆಯ್ತು ಬರೀ ಇದನ್ನೇ ಹೇಳ್ಕೋತ ಬರ್ತಾನ, ನಿನಗ ಕೊಡ್ತೀನಿ ನಿನಗ ಕೊಡ್ತೀನಿ.
ಇರ್ಲಿ, ಎಕ್ಸಾಮ್ ಮುಗಿಲ್ ನಾಳೆ.
ಆಕಿ ಪೇಪರ್ ಬರಿತಾಳ ಪೇಪರ್ ಬರಿತಾಳ, ಆಕೋರ್ನ ಹರಿದು ಹೋಗ್ಯದ ಅಂದ ಬರೇ ಬರೀದಾಯ್ತು.
ಹಂಗೆಲ್ಲ ಅನ್ಬಾರ್ದು. ಈ ಸಲ ಮುಗಿಲಲ್ಲ ಪೇಪರ್, ಪಾಸ್ ಆಗ್ಲಿ ನಾಪಾಸ್ ಆಗ್ಲಿ ಮದ್ವಿ ಮುಗಿಸ್ಬಿಡೋಣ, ಮತ್ತೇನದ?
ಏನಿಲ್ಲ ಏನಿಲ್ಲ ನೋಡ್ರಿ ಮಾಮಾರ, ಈಗ ಮುಂದಿನ ಮಳೆಗಾಲೊಟ್ಟಿಗೆ ನನ್ನ ಲಗ್ನ ಆಗ್ಬೇಕು ನೋಡ.
ಹ್ಮ್ ಮಾಡೋಣಲ್ಲ.
ಅಂದ್ರ ಕುರಿ ಕಾಯವನ, ಇಲ್ಲಿಕಂದ್ರೆ ಹಿಡಿ ಆಗ ತಗೋ ನಿನ್ ಕಂಬಳಿ, ಆಗುದಿಲ್ಲ ನೋಡ್ ನನಗ.
ಏ ಏನ್ ಮಾಡ್ತಿ ನೋಡು.
ಮಾತಾಡಕತ್ತಿದ್ಯಲ್ಲಪ್ಪ ನೀನ ನನ್ನ ಬದ್ಲಿ, ಮತ್ತೆ ಮಾತಾಡು.
ಹೋಗ ಕುರಿ ಕಾಯಿ ಹೋಗ ನೀನ.
ಏ ಹುಚ್ಚ ನನ್ನ ಮಗನ ಎಂತಾವಲ್ಲ ನೀ, ಅಣ್ಣ ಅಂತ ಹೇಳಿ ತಮ್ಮ ಅಂತ ನೀ, ಮತ್ತೆ ಅಣ್ಣಿದ್ರೆ ಹಿಂಗ ಅನ್ ಹೇಳುದು.
ಏ ಅಣ್ಣದೇನು ಒಂದ್ ಕೆಲ್ಸ ಮಾಡು, ಈ ಸಲ ಪೇಪರ್ ಮುಗಿಲಿ, ನಾಪಾಸ್ ಆಗ್ಲಿ ಅಥವಾ ಪಾಸ್ ಆಗ್ಲಿ ಮದುವೆ ಮಾಡ್ಬಿಡೋನು. ಗಂಡ ಹೆಂಡತಿ ಚಂದ ಇರ್ಲಿ, ನಮ್ದು ಏನದ ಎರಡು ಬಿಸಿ ರೊಟ್ಟಿ ಕೊಡ್ತಾವ ತಿನ್ಕೋತ ಕೂತ್ ಬಿಡೋನು. ಹಂಗೆಲ್ಲ ಮಾಡ್ಬಾರ್ದು. ತಗೋ ಈ ಕಟ್ಟಿಗೆ
ಏ ತಗೊಳಲ್ರಪ್ಪ ನಾ, ಮುಗೀತ ಇವತ್ತಿಗೆ ಎಂಡ ಮಾಡಿಬಿಡ್ತಾನ ನಾ ಅದನ್ನ.
ತಗೊಳಲ್ಲ. ಏ ಏನ್ ಹೇಳಿದ್ವಿ ಇಷ್ಟೊತ್ತನ, ಏನ್ ಮಾತಾಡಿದ್ವಿ? ಈ ಸಲ ಪೇಪರ್ ಮುಗಿಲಿ, ಆಕಿ ಪಾಸ್ ಆಗ್ಲಿ ನಾಪಾಸ್ ಆಗ್ಲಿ ಮದ್ವೆ ಮಾಡ್ತ. ಏ ಬೈಕ ಏನು ಹೊಯ್ಕೋತ್ ಬೈಕ?
ನೋಡಪ್ಪ ಹಳೆ ದೇವ್ರ, 108 ಹೇಳೋದಕ್ಕಿಂತ ಒಂದ ಮಾತು ಹೇಳ್ತೀನಿ.
ಹಾ ಹೇಳ.
ಈಕಿ ಎಕ್ಸಾಮು ಮುಗಿಲಿ, ಪಾಸ್ ಆಗಿ ಬರ್ಲಿ, ಪಟ್ಟ ನಿಮ್ಮದು ಸುದ್ದಿ ಮಾಡ್ತೀನಿ. ನೀ ಯಾವ್ದಕ್ಕೂ ಚಿಂತೆ ಮಾಡ್ಬೇಡಲ್ಲೇ. ನೀನ್ ಯಾವ್ದಕ್ಕೆ ಕರ್ಕೊಂಡು ಬಂದೀನಿ? ಏನ್ ನಿನಗೆ ಮೋಸ ಮಾಡಂಗಿತ್ತಂದ್ರ ಆ ಕುರಿ ಕೊಡ್ತಿದ್ದೆ ನಿನಗ. ಎಂತ ಲೇ ನೀನು ಗಂಟು ಮಿತಿ ಹೋಗೋಗು ಕುರಿ ಕಾಯೋಗು. ನೀನಾರು ಹೇಳು ಒಂಜಾರ ನಿಮ್ಮ ಮಾವಗ.
ಸಾಕ್ ಸಾಲಿ ಬಿಡಿಸು ಮಾಮ, ನಾವು ದಿನ ಹೊತ್ತೊಂಟ್ರೆ ಕುರಿ ಕಾಯ್ಲಕ್ ಹೋಗೋರು, ನಮಗ್ ಯಾಕೆ ಬೇಕು ಸಾಲಿ?
ಹಂಗಲ್ಲಲೇ, ಎಷ್ಟು ದಿನ ಕಲ್ತದ ಅಂದ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಇರ್ತದ. ಯಾವ ನಿಮ್ಮ ಮಾವಗ ನೀನಾರು ಹೇಳು.
ಯಪ್ಪ ಈ ಸುಮ್ ಕೂಡಂದಿಟ್ ಸರಿ ನೋಡು, ನಾ ಪಾಸ್ ಅಲ್ಲಿ ಫೇಲ್ ಅಲ್ಲಿ ಇದು ಎಕ್ಸಾಮ್ ಮುಗಿತದಲ್ಲ, ಅವಾಗ ಲಗ್ನ ಆಗುದೆ ಆಯ್ತು. ನಾ ಯಾರನ್ನೂ ಮಾಡ್ಕೊಳಲ್ಲ, ನಿನ್ನೆ ಮಾಡ್ಕೋತೀನಿ. ತೋ ಹೋಗ್ ಕುರಿಕಾಯಿ ಹೋಗ.
ಈಗ ಜರ ಧೈರ್ಯ ಬಂದಂಗ ಆಯ್ತು ನೋಡ್ ನನಗ. ಇನ್ನು ನೋಡ್ ಕುರಿಗಳು ಹೆಂಗ್ ಈತಾವ ಹೆಂಗ್ ಕಟ್ತಾವ ಅನ್ನೋದು. ಈ ದಿನ ನಾನು ಕೇರ್ ಮಾಡಿಲ್ಲ ಅವಕ್ಕ, ಪರ್ಮಿಷನ್ ಅಲ್ಲಿದ ಸಿಕ್ಕದಲ್ಲ. ಏ ಬಿರೇ ನಡ್ಲೆ ಹೋಗು ನಿನ್ನ,
ಹಂಗೆ ಹೋಗ್ಕಿರೆ ಊಟ ಗಿಟ ಒಯ್ತೀರ?
ಬುತ್ತಿನಿ ಆ ಕಡೆ ಒಯ್ತೇವಳ ನಾವಿನ್ನು.
ತೋ.
ತೋರ್ ಒಲೆ,
ಬುತ್ತಿ ನನ್ ಕೈ ಕೊಟ್ರಿ ಊಟ ಮಾಡಂಗೆ ಕೂಳೆ ನಾನು. ಕೇಳಪ್ಪ ನನ್ನ ಬಗ್ಗೆ
ನೀ ಕೇಳ ಅಲೇ, ನಾ ಯಾಕೆ ಕೇಳಿ?
ಕೇಳಿ ಕೇಳ. ಏನ್ರಿ ಸಾವ್ಕಾರ, ನಿಮ್ಮ ಹಳೆ ನಂತರ ಶುದ್ಧ ಮಾಡಿದಿರಿ, ನಂದು ಸ್ವಲ್ಪ ವಿಚಾರ ಮಾಡ್ರಲ್ಲ.
ಆಕೆ ಹಡಿಲಿ, ಹಡದಿಂದ ನಿನಗ ಕೊಡ್ತೀನಿ ಅಂತ ಸುದ್ದಿ ಮಾಡ್ತೀನಿ ಅಂತ ಆಯಪ್ಪ.
ಸರಿ ಹೋಯ್ತು ಹೋಗಿದ್ದು.
ಆಯ್ತ್ ಆಯ್ತು, ಹೋಗ್ತೀನಿ ತೋರಿ, ಬರ್ತೀನಿ ಮತ್.
ಹೋಗ.
ಬಾ ಅಣ್ಣ, ಬಾ ಉಣಂ ಬಾ.
ಏ ಹೋರಿ, ಊಟ ಮಾಡ್ರಿ ಹೋರಿ, ಕುರಿ ಕಡೆ ಹೋರಿ. ಓಕೆ ಹೇಳ್ರಿ. ನೋಡ, ಅವ್ ನೀರ್ ಅದೆಲ್ಲ ಕುಡುಸ್ರಿ ಜರ.
ಯಪ್ಪ, ನಿಂದು ಬುತ್ತಿ ಅವರೇ ಒಯ್ದ್ರಲ್ಲ.
ಹಾ.
ನಡ್ರಿ ಮನಿ ನಡ್ರಿ.
ಎಲ್ ಬಿಡವ, ಎಲ್ಲಿ ಇವತ್ತ ನಾವು ಮನಿಗ್ ಹೋಗಿ ಊಟ ಮಾಡನ್ ತಗೋ, ಯಾಕೆ ವಿಚಾರ ಮಾಡ್ತಿ?
ಬಾಬಾ ಎದ್ದಾಳ್.